ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗದಲ್ಲಿ ಕಾವೇರಿ ಗರ್ಭವತಿ ಆಗಿರೋದನ್ನು ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಸರ್, ನಮ್ಮ ತಂದೆ ನನ್ನ ಮಡ್ಲಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಕಾವೇರಿ ಅವರ ಕುತ್ತಿಗೆಯನ್ನು ಅಗಸ್ತ್ಯ ಅವರು ಹಿಡ್ಕೊಂಡು ನಿನ್ನ ತಂದೆ ಇರೋ ಜಾಗಕ್ಕೆ ನೀನೇ ಹೋಗು ಅಂತ ಹೇಳಿ ಆ ಬೆಟ್ಟದಿಂದ ದೂಕ್ತಾರೆ ಕಾವೇರಿನ. ಕಾವೇರಿ ಕೆಳಗಡೆ ಬೀಳ್ತಾರೆ. ಇದು ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂದರೆ, ರೌಡಿ ಚಾಕು ಹಿಡ್ಕೊಂಡು ಕಾವೇರಿ ಹಿಂದೆ ಬರ್ತಾನೆ. ಇನ್ನಿಬ್ಬರು ರೌಡಿಗಳು ಆ ಕಡೆ ಈ ಕಡೆ ಇರ್ತಾರೆ. ಇನ್ನೇನು ಚುಚ್ಚಬೇಕು ಚಾಕು ತೆಗೆದುಕೊಂಡು ಕಾವೇರಿ ಬೆನ್ನೆಯ ಹಿಂದೆ ಬಂದು ಅಷ್ಟೊತ್ತಿಗೆ ಅಗಸ್ತ್ಯ ಅವರು ಬರ್ತಾರೆ. ಬನ್ನಿ ಕಾವೇರಿ ಅವರೇ ಅಂತ ಅಗಸ್ತ್ಯ ಅವರು ಕರೀತಾರೆ. ಕರೆದಾಗ ಹಾಂ ಸರ್ ಅಂತ ಹೇಳಿದಾಗ ಆ ರೌಡಿಗಳು ಆ ಕಡೆ ಈ ಕಡೆ ಹೋಗ್ತಾರೆ. ಕಾವೇರಿ ಮತ್ತು ಅಗಸ್ತ್ಯ ಇಬ್ಬರು ಕಾರ್ ಮೇಲೆ ಬರ್ತಾರೆ. ಕಾರ್ ಮೇಲೆ ಇಬ್ಬರು ಹತ್ಕೊಂಡು ಬರ್ತಾರೆ. ಕಾವೇರಿ ಅವರು ಎಲ್ಲಿಗೆ ಹೋಗಬೇಕು ಹೇಳಿ ಅಂತ ಹೇಳಿದಾಗ, ಸರ್ ನಾ ಹೇಳ್ತೀನಿ ನೀವು ಮುಂದೆ ಹೊರಡಿ ಅಂತ ಹೇಳ್ತಾರೆ. ಹಾಗೆ ಸೀಟ್ ಬೆಲ್ಟನ್ನು ಹಾಕ್ಕೊಂಡು ಅಗಸ್ತ್ಯ ಅವರು ಹೊರಡ್ತಾರೆ. ಕಾವೇರಿಯನ್ನು ಪಕ್ಕದಲ್ಲೇ ಕೂತ್ಕೊಂಡಿರ್ತಾರೆ. ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂತಂದರೆ, ಅಗಸ್ತ್ಯ ಅವರೇ ಕಾವೇರಿ ಕುತ್ತಿಗೆ ಹಿಡ್ಕೊಂಡು ತಳ್ಳಿರೋದು ಬೆಟ್ಟದ ಮೇಲಿಂದ. ಮುಂದಿನ ಭಾಗದಲ್ಲಿ ಕಾವೇರಿ ಅವರು, ಸರ್ ನಾನು ಹಣ್ಣನ್ನು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಮಾವಿನಕಾಯಿ ಮಾವಿನ ಹಣ್ಣು ಹುಳಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಅವಾಗ ಮಾವಿನಕಾಯಿ ತರೋದಕ್ಕೆ ಹೋಗ್ತಾರೆ. ರೌಡಿಗಳು, ಅಣ್ಣ ಒಬ್ಬಳೇ ಇದ್ದಾಳೆ ಎತ್ತು ಬಿಡೋಣ ಅಂತ ಹೇಳ್ತಾರೆ. ಏ ನಿಲ್ಲೋ ಅಂತ ಹೇಳ್ತಾನೆ ರೌಡಿ. ಅಗಸ್ತ್ಯ ಅವರು ಮಾವಿನಕಾಯಿಯನ್ನು ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದು ಕಾವೇರಿಗೆ ಕೊಡ್ತಾರೆ. ಏನು ರೀ ಈ ವೆದರಲ್ಲಿ ನೀವು ಮಾವಿನಕಾಯಿ ಕೇಳ್ತಾ ಇದ್ದೀರಾ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಸರ್ ನಿಮಗೇನು ಅರ್ಥನೇ ಆಗಲಿಲ್ವ ಇನ್ನೂ ಅಂತ ಕಾವೇರಿ ಅವರು ಕೇಳ್ತಾರೆ. ಇಲ್ಲ ಹೇಳಿ ಬಾಯಿ ಬಿಟ್ಟು ಅಂತ ಅಗಸ್ತ್ಯ ಹೇಳ್ತಾರೆ. ಅಗಸ್ತ್ಯ ಕಾವೇರಿ ಒಂದು ಕಾರಲ್ಲಿ ಹೋಗ್ತಾ ಇರ್ತಾರೆ. ವಿವೇಕ್ ಮತ್ತು ಅನಿಕಾ ವಿವೇಕ್ ಅನಿಕಾ ಮತ್ತೊಂದು ಕಾರಲ್ಲಿ ಹೋಗ್ತಾ ಇರ್ತಾರೆ. ವಿವೇಕ್ಗೆ ಒಂದು ಕಾಲ್ ಬರುತ್ತೆ. ಅದಕ್ಕಿಂತ ಮುಂಚೆ ಇವರಿಬ್ಬರು ಮಾತಾಡ್ತಾ ಇರ್ತಾರೆ, ಕಾವೇರಿದು ಅತಿ ಆಯಿತು ಹಾಗೆ ಹೀಗೆ ಅಂತ. ರೌಡಿ ಕಾಲ್ ಮಾಡ್ತಾನೆ ವಿವೇಕ್ಗೆ. ಕಾಲ್ ಮಾಡಿ, ಅಣ್ಣ ಇಬ್ಬರು ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ಇಬ್ಬರನ್ನು ಮುಗಿಸ್ಬಿಡಿ ಅಂತ ವಿವೇಕ್ ಹೇಳ್ತಾನೆ. ಇಬ್ಬರನ್ನ ಹಾಗಾದರೆ ಖರ್ಚು ಜಾಸ್ತಿ ಆಗುತ್ತೆ ಅಣ್ಣ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾ ಕೊಡ್ತೀನಿ ಅಂತ ವಿವೇಕ್ ಹೇಳ್ತಾನೆ. ಅದಾದಮೇಲೆ ನೋಡ್ಕೊಳ್ಳೋಣ ಅಂತ. ಏನು ವಿವೇಕ್ ಮುಗಿಸ್ಬಿಡಿ, ಏನೋ ಹೇಳ್ತಾ ಇದೀಯಾ, ನನಗೆ ಅರ್ಥನೇ ಆಗಲಿಲ್ಲ. ಏನೂ ಇಲ್ಲ, ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು, ಹಾಗಾಗಿ ನಾನು ಆ ಕೆಲಸವನ್ನು ಮುಗಿಸು ಅಂತ ಹೇಳಿದೆ ಅಂತ ವಿವೇಕ್ ಅವರು ಅದನ್ನು ತಿರುಚಿ ಹೇಳ್ತಾರೆ. ಮತ್ತು ಕಾವೇರಿ ಅಗಸ್ತ್ಯ ಎಲ್ಲೆಲ್ಲಿ ಹೋಗಿದ್ದಾರೆ ಎಲ್ಲ ಇನ್ಫಾರ್ಮೇಷನನ್ನು ತೆಗೆದುಕೊಳ್ತಾ ಇರ್ತಾರೆ. ಕಾವೇರಿಯವರು ಅಗಸ್ತ್ಯ ಅವರ ಕೈಯನ್ನು ಹಿಡ್ಕೊಂಡು ದೇವಸ್ಥಾನದ ಮೇಲೆ ಬರ್ತಾರೆ. ಬಂದು ಅಲ್ಲಿ ನಿಂತ್ಕೊಳ್ತಾರೆ ಬೆಟ್ಟದ ಹತ್ರ. ಬೆಟ್ಟದ ಹತ್ರ ಬಂದು ನಿಂತ್ಕೊಂಡು ಕಾವೇರಿ ಅವರು ನಾಚುತ್ತಾ ಇರ್ತಾರೆ. ಅಗಸ್ತ್ಯ ಅವರು ಕಾವೇರಿ ಅವರೇ ಏನು ಹೇಳಿ ಅಂತ ಕೇಳ್ತಾ ಇರ್ತಾರೆ. ಸರ್, ಅದು ನನಗೆ ಕಾರಲ್ಲಿ ಹೇಳಿರೋದನ್ನೆಲ್ಲ ನಿಮಗೆ ಕೇಳಿಲ್ವಾ ಅಂತ ಕಾವೇರಿ ಅವರು ಹೇಳ್ತಾರೆ. ಏನು ಹೇಳ್ತಾ ಇದೆಯಾ, ನನಗೇನು ಅರ್ಥನೇ ಆಗ್ತಾ ಇಲ್ಲ, ಬಾಯಿ ಬಿಟ್ಟು ಹೇಳು ಅಂತ, ನೇರವಾಗಿ ಹೇಳು ಅಂತ ಕಾವೇರಿ ಅವರಿಗೆ ಅಗಸ್ತ್ಯ ಅವರು ಹೇಳ್ತಾರೆ. ಕಾವೇರಿಯವರು ಏನು ಹೇಳಿರೋದಿಲ್ಲ, ಹಾಗೆ ಹೇಳಿದ್ದೀನಿ ಅಂತ ಊಹಿಸ್ಕೊಳ್ತಾ ಇರ್ತಾರೆ ಮನಸ್ಸಲ್ಲಿ. ಇದನ್ನು ಕಾವೇರಿಯವರು ತಂದೆ ಆಗ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅಂದರೆ ಇದು ಕಾವೇರಿಯವರು ಮನಸ್ಸಲ್ಲಿ ಊಹಿಸ್ಕೊಳ್ತಾ ಇರೋದು. ನಾನು ಹೇಳಿದಾಗ ಯಾವ ರೀತಿ ಅವರು ರಿಯಾಕ್ಷನ್ ಮಾಡ್ತಾರೆ ಅಂತ ಊಹಿಸ್ಕೊಳ್ತಾ ಇರ್ತಾರೆ. ನೀವು ತಂದೆ ಆಗ್ತಾ ಇದ್ದೀರಾ ಅಂತ ಹೇಳಿದಾಗ ಕಾ ಅಗಸ್ತ್ಯ ಅವರು, ಡ್ಯಾಡ್ ನಾನು ತಂದೆ ಆಗ್ತಾ ಇದ್ದೀನಿ, ನೀವು ತಾತ ಆಗ್ತಾ ಇದ್ದೀರಾ, ಪಮ್ಮಿ ನಿಮಗೆ ಮರಿ ಮೊಮ್ಮಗು ಬರ್ತಾ ಇದೆ ಅಂತ ಅಗಸ್ತ್ಯ ಅವರು ಜೋರಾಗಿ ಹೇಳ್ತಾರೆ. ಪಮ್ಮಿ ನಾನು ಡ್ಯಾಡ್ ಆಗ್ ತಂದೆ ಆಗ್ತಾ ಇದ್ದೀನಿ, ಡ್ಯಾಡ್ ನಾನು ತಂದೆ ಆಗ್ತಾ ಇದ್ದೀನಿ, ಕೇಳಿ ಇಲ್ಲಿ ಕೇಳಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಒಂದು ನಿಮಿಷ ಎರಡು ನಿಮಿಷ ಬಂದೆ ಬಂದೆ ಅಂತ ಹೇಳಿ ಕಾವೇರಿ ಅವರಿಗೆ ಹೇಳಿ ಅಗಸ್ತ್ಯ ಅವರು ಹೂವನ್ನು ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದು ಆ ಹೂವಿನ ಗುಚ್ಛವನ್ನು ಕೊಡ್ತಾರೆ. ಇಲ್ಲಿ ಏನು ಬೇರೆ ಸಿಗಲಿಲ್ಲ, ನನಗೆ ಇದೇ ಸಿಕ್ಕಿರೋದು ಅಂತ ಹೇಳ್ತಾರೆ. ಅವಾಗ ಕಾವೇರಿಯವರು ಅದನ್ನು ತೆಗೆದುಕೊಳ್ತಾರೆ. ಅಷ್ಟು ಆದ ನಂತರ ಕಾವೇರಿ ಅವರಿಗೆ ಏನ್ರಿ ಮಾಡ್ತಾ ಇದ್ದೀರಾ ಹೇಳಿ ಬಾಯಿ ಬಿಟ್ಟು ಅಂತ ಅಗಸ್ತ್ಯ ಅವರು ಮುಟ್ಟಿದಾಗ ಅವಾಗ ಅವರಿಗೆ ಕಲ್ಪನೆ ಆಗುತ್ತೆ, ಅಯ್ಯೋ ನಾ ಇನ್ನೂ ಏನೂ ಹೇಳಿಲ್ವಾ, ಅಯ್ಯೋ ನೀವು ಪೆದ್ದು, ನಾನು ಹೇಳ್ತೀನಿ ನೋಡಿ ಇವಾಗ.